ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಡಿಸೆಂಬರ್ 10ರಂದು ವಿಶೇಷ ಕುಮಾರ ಪರ್ವತ ಯಾತ್ರೆಯನ್ನ ಭಕ್ತರಿಗಾಗಿ ಭವ್ಯವಾಗಿ ಆಯೋಜನೆ ಮಾಡಿದೆ. ಈ ಪವಿತ್ರ ಯಾತ್ರೆಯಲ್ಲಿ ಪಾಲ್ಗೊಳ್ಳುವಂತಹ ಭಕ್ತರು ದೇವಸ್ಥಾನದ ಆಡಳಿತ ಕಚೇರಿಯಲ್ಲಿ ಹೆಸರನ್ನ ನೋಂದಣಿ ಮಾಡಿಕೊಳ್ಳಬೇಕು ಅಂತ ಹೇಳಿ ದೇವಸ್ಥಾನದ ಮಂಡಳಿ ತಿಳಿಸಿದೆ. ಭಕ್ತರಿಗೆ ವಿಶೇಷ ಸೌಲಭ್ಯಗಳು. ಈ ಬಾರಿ ಯಾತ್ರೆಯನ್ನ ಇನ್ನಷ್ಟು ಸುಗಮವನ್ನಾಗಿಸಲಿಕ್ಕೆ ದೇವಸ್ಥಾನದ ಆಡಳಿತ ಮಂಡಳಿ ಹಾಗೂ ಅರಣ್ಯ ಇಲಾಖೆಯ ಸಹಭಾಗಿತ್ವದೊಂದಿಗೆ ಹಲವಾರು ವ್ಯವಸ್ಥೆಗಳನ್ನ ಕೈಗೊಳ್ಳಲಾಗಿದೆ. ಪರ್ವತಾರೋಹಣಕ್ಕೆ ಅಗತ್ಯವಿರುವಂತಹ ಎಲ್ಲ ಅನುಮತಿಗಳು ಕೂಡ ದೇವಸ್ಥಾನದಿಂದಲೇ ಒದಗಿಸಲಾಗುತ್ತೆ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಹಾಗೂ ಕುಮಾರಸ್ವಾಮಿ ವಿದ್ಯಾಲಯದ ವತಿಯಿಂದ ಉಚಿತ ಬಸ್ ವ್ಯವಸ್ಥೆ ಕೂಡ ಸಿಗಲಿದೆ. ಯಾತ್ರಾ ವೇಳಾಪಟ್ಟಿ ಇಂತಿದೆ. ದಿನಾಂಕ ಡಿಸೆಂಬರ್ 10. ಯಾತ್ರೆ ಆರಂಭವಾಗುವುದು ಬೆಳಿಗ್ಗೆ 5 ಗಂಟೆಗೆ. ದೇವಸ್ಥಾನದಿಂದ ಹೊರಟು ಪರ್ವತದತ್ತ ಪ್ರಯಾಣವನ್ನ ಬೆಳೆಸಬೇಕಾಗುತ್ತೆ. ಉಪಹಾರ ಯಾತ್ರೆಯ ಆರಂಭದಲ್ಲಿಯೇ ಉಚಿತ ಉಪಹಾರವನ್ನ ಕೂಡ ನೀಡಲಾಗುತ್ತೆ. ಮಧ್ಯಾಹ್ನದ ಊಟ ಮಧ್ಯ ಪರ್ವತದಲ್ಲಿರುವಂತಹ ಗಿರಿಗಡ್ಡೆಯಲ್ಲಿ ಭೋಜನ ವ್ಯವಸ್ಥೆಯನ್ನ ಮಾಡಲಾಗಿದೆ. ಭಕ್ತರು ಸುರಕ್ಷತೆ ಮತ್ತು ಸುಗಮತೆಗೆ ಆದ್ಯತೆಯನ್ನ ನೀಡುವಂತಹ ಉದ್ದೇಶದಿಂದ ಎಲ್ಲಾ ಸಿದ್ಧತೆಯನ್ನ ದೇವಸ್ಥಾನವು ಪೂರ್ಣಗೊಳಿಸಿದೆ. ಕುಮಾರ ಪರ್ವತದ ಆಧ್ಯಾತ್ಮಿಕ ಮಹತ್ವದ ಬಗ್ಗೆ ಈಗ ಹೇಳ್ತಾ ಹೋಗ್ತೀನಿ. ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರುವಂತಹ ಅಚ್ಯುತ ಅಸರಣ್ಣ ಅವರು ನೀಡಿರುವಂತಹ ಮಾಹಿತಿಯ ಪ್ರಕಾರ ಕುಮಾರಧಾರ ನದಿಯ ಉಗಮ ಸ್ಥಾನವಾಗಿದೆ. ದೇವಸೇನಾ ದೇವಿಯ ಮದುವೆ ನಡೆದಂತಹ ಪವಿತ್ರ ಸ್ಥಳ ಅಂತ ಹೇಳಲಾಗುತ್ತೆ. ಬೆಟ್ಟದ ತುದಿಯಲ್ಲಿ ಕಾಣುವಂತಹ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ಪಾದದ ಚಿಹ್ನೆಗಳು, ಅವುಗಳಿಂದಲೇ ನೀರು ಹರಿದು ಮುಂದೆ ಕುಮಾರಧಾರ ನದಿಯಾಗಿ ಹರಿಯುತ್ತದೆ. ಅಷ್ಟಮಂಗಲ ಪ್ರಶ್ನೆ ಚಿಂತನೆ ವೇಳೆ ಈ ಒಂದು ವಿಚಾರಗಳು ಪುನರ್ ದೃಢಪಟ್ಟಿದ್ದು, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೂ ಕುಮಾರ ಪರ್ವತದ ಮೇಲಿರುವಂತಹ ಪಾದಕ್ಕೂ ನೇರವಾದ ಆಧ್ಯಾತ್ಮಿಕ ಸಂಬಂಧವಿದೆ ಅಂತ ಹೇಳಿ ಗೊತ್ತಾಗಿದೆ. ಪೂರ್ವಕಾಲದಿಂದಲೂ ಆ ಪಾದಗಳಿಗೆ ಪೂಜೆ ನಡೀತಲೇ ಬಂದಿದೆ. ಹಲವು ಅಡಚಣೆಗಳಿಂದ ಮಧ್ಯದಲ್ಲಿ ನಿಂತು ಹೋಗಿತ್ತು. ಆದರೆ ಕಳೆದ ಸುಮಾರು 20 ವರ್ಷಗಳಿಂದ ಜಾತ್ರೆ ಮಹೋತ್ಸವಗಳ ನಂತರ ದೇವಸ್ಥಾನವು ವಿಶೇಷವಾಗಿ ಕುಮಾರ ಪರ್ವತಕ್ಕೆ ಹೋಗಿ ಪೂಜೆಯನ್ನ ಸಲ್ಲಿಸುವಂತಹ ಸಂಪ್ರದಾಯವನ್ನ ಮುಂದುವರಿಸಿಕೊಂಡು ಬಂದಿದೆ. ನಿತ್ಯಾನಂದ ಮುಂಡೋಡಿ ಅವರ ಅಧ್ಯಕ್ಷತೆಯ ಸಮಯದಲ್ಲಿ ಕುಮಾರ ಯಾತ್ರೆ ಅಂತ ಹೇಳಿ ಭಕ್ತರು ಹಮ್ಮಿಕೊಂಡ ಸಾಮೂಹಿಕ ಯಾತ್ರೆಯ ಸಂಪ್ರದಾಯವನ್ನ ಇನ್ನಷ್ಟು ಬಲಪಡಿಸಲಾಯಿತು. ಈ ವರ್ಷದ ವಿಶೇಷ ಪೂಜೆ ಕಾರ್ಯಕ್ರಮ ಈ ವರ್ಷದ ಸಂಪ್ರದಾಯದ ಪ್ರಕಾರ ಡಿಸೆಂಬರ್ 10ರ ಬೆಳಿಗ್ಗೆ ಕುಕ್ಕೆ ಸುಬ್ರಹ್ಮಣ್ಯದಿಂದ ಹೊರಟು ಪರ್ವತಾರೋಹಣ ಶುರುವಾಗುತ್ತೆ. ಶಿಖರದ ಮೇಲಿರುವಂತಹ ಪವಿತ್ರ ಪಾದಗಳಿಗೆ ಪಂಚಾಮೃತ ಅಭಿಷೇಕ, ಕ್ಷೀರ ಪಾಯಸ, ಫಲ ಸಮರ್ಪಣೆ, ಮಧ್ಯಾಹ್ನ 12ಕ್ಕೆ ಮಹಾಮಂಗಳಾರತಿ ನಡೆಯಲಿದೆ. ಈ ಬಾರಿ ನೂರಾರು ಭಕ್ತರು ಜೊತೆಯಾಗಿ ಸೇರಿ ಈ ಅಭೂತಪೂರ್ವ ಪವಿತ್ರ ಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಅಂತ ಹೇಳಿ ಅರ್ಚಕರಾಗಿರುವಂತಹ ಅಚ್ಯುತ ಅವರು ತಿಳಿಸಿದ್ದಾರೆ.
ಕುಮಾರ ಪರ್ವತ ಕುಮಾರಸ್ವಾಮಿಯ ತಪೋಭೂಮಿಯಾಗಿದೆ. ಈ ಪರ್ವತವು ಕೇವಲ ಒಂದು ಟ್ರೆಕ್ಕಿಂಗ್ ಸ್ಥಳವಲ್ಲವೇ ಅಲ್ಲ, ದೇವಸ್ಥಾನಕ್ಕೆ ಆಧ್ಯಾತ್ಮಿಕವಾಗಿ ಅತ್ಯಂತ ಮಹತ್ವವನ್ನ ಪಡೆದಿರುವಂತಹ ತಪೋಭೂಮಿಯಾಗಿದೆ. ಶಾಸ್ತ್ರಗಳ ಪ್ರಕಾರ ತಾರಕಾಸುರನ ವಧೆಗೆ ಕುಮಾರಸ್ವಾಮಿ ತಪಸ್ಸು ಮಾಡಿದಂತಹ ಸ್ಥಳ ಇದು. ಕುಮಾರನ ತಪೋಭೂಮಿ ಅಂತ ಹೇಳಿ ಶಾಸ್ತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಶೇಷ ಪರ್ವತದಲ್ಲಿ ಆದಿಶೇಷನು ತಪಸ್ಸು ಮಾಡಿದಂತಹ ಸ್ಥಳ ಎನ್ನುವಂತಹ ನಂಬಿಕೆ ಕೂಡ ಇದೆ. ಈ ಕಾರಣದಿಂದಲೂ ಕೂಡ ಕುಮಾರ ಪರ್ವತ ಸುಬ್ರಹ್ಮಣ್ಯ ಕ್ಷೇತ್ರಗಳ ಸಂಬಂಧ ಅತ್ಯಂತ ಗಾಢವಾಗಿದೆ. ದೇವಸ್ಥಾನದ ಸಮಿತಿಯ ಅಧ್ಯಕ್ಷರ ಸಂದೇಶ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿರುವಂತಹ ಹರೀಶ್ ಇಂಜಾಡಿ ಅವರು ಮಾತನಾಡುತ್ತಾ, ಈ ಬಾರಿ ಭಕ್ತರು ಸುಲಭವಾಗಿ ಹಾಗೂ ಭದ್ರವಾಗಿ ಪರ್ವತಕ್ಕೆ ಏರ್ಲಿಕ್ಕೆ ದೇವಸ್ಥಾನವು ವಿಶೇಷ ಸೌಲಭ್ಯವನ್ನ ವ್ಯವಸ್ಥೆಯನ್ನ ಮಾಡಿದೆ ಅಂತ ತಿಳಿಸಿದ್ದಾರೆ. ಯಾತ್ರೆಯು ಭಕ್ತರಿಗೆ ಆಧ್ಯಾತ್ಮಿಕ ಶಾಂತಿ ಮತ್ತು ಪುಣ್ಯವನ್ನ ನೀಡಲಿದೆ. ಹೆಚ್ಚು ಮಂದಿ ಆಗಮಿಸಿ ಶ್ರೀ ದೇವರ ಕೃಪೆಗೆ ಪಾತ್ರರಾಗಲಿದ್ದಾರೆ ಅಂತ ಹೇಳಿ ಕೋರಿದ್ದಾರೆ. ಕುಮಾರ ಪರ್ವತದ ಪಾದಕಮಲಗಳಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸುವಂತದ್ದು ಈ ಮಹಾಪುಣ್ಯ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಮನವಿ ಕೂಡ ಮಾಡಿಕೊಂಡಿದ್ದಾರೆ.